ನನ್ನ ಆತ್ಮೀಯ ರೈತ ಬಂಧುಗಳೇ, ವಿಜಯನಗರ ಜಿಲ್ಲಾ ಕೊಟ್ಟೂರು ತಾಲೂಕು ಕೋಡಿಹಳ್ಳಿ ಗ್ರಾಮದಲ್ಲಿ ನಮ್ಮ 1 ಎಕರೆ ಹೊಲದಲ್ಲಿ ದಿನಾಂಕ 22/7 ದಿನಾಂಕದಂದು 350 ಅಡಿಕೆ ಸಸೆ, 200 ನಾನಾ ಥರದ ಹಣ್ಣಿನ ಬೆಳೆಗಳು. ಈ ಒಂದು ಅಡಿಕೆ ಸಾಲು 9 ಅಡಿ 9 ಅಡಿ ದಾಯ ಮಾಡಿದ್ವಿ. ಅದರ ಮಧ್ಯದಲ್ಲಿ ಒಂದೊಂದು ಹಣ್ಣಿನ ಗಿಡಗಳನ್ನು ನಾಟಿ ಮಾಡಿದ್ದೀವಿ. ಈ ಒಂದು 8 ದಿನದಲ್ಲಿ ಉತ್ಕೃಷ್ಟವಾದ ತೊಂಡೆಗಳು ಬಂದಿದ್ದಾವೆ. ತೊಂಡೆಗಳು ಅಂತ ಚಿಗುರು ಏನಂತೀವಲ್ಲ, ಅದೆಲ್ಲ ಬಂದಿದೆ. ಭಾಳ ಚೆನ್ನಾಗಿ ಬಂದಿದೆ. ಇದಕ್ಕೆ ಮೂಲ ಕಾರಣ ಈ ಒಂದು ಮೊದಲೇ ವಿಡಿಯೋ ಮಾಡಿದ್ವಿ. ದಿನಾಂಕ 22/7/2024ರಂದು ಒಂದು 5 ದಿನದ ಕೆಳಗಡೆ ಈ ಒಂದು ಗುಂಡಿಗೆ Khuba Soil ಗೊಬ್ಬರವನ್ನು ಮತ್ತು ಗ್ರೋತ್ ಪ್ರಮೋಟ್ರನ್ನು ಎರಡನ್ನು ಮಿಕ್ಸ್ ಮಾಡಿ ಆ ಗುಂಡಿಗೆ ಹಾಕಿ ಈ ಥರ ಸಸಿಯನ್ನು ನಾಟಿ ಮಾಡಿದ್ವಿ. ಭಾಳ ಚೆನ್ನಾಗಿ ಬಂದಿದೆ. ಎಲ್ಲ ಗಿಡಗಳು ತೊಂಡೆಯನ್ನು ಹೊಡೆದಿದ್ದಾವೆ. ಯಾವುದೇ ಥರ ಯಾವುದೂ ಫೇಲ್ ಆಗಿಲ್ಲ. ನಮ್ಮ ಒಂದು 400 ಗಿಡಕ್ಕೆ 2 ಮಾತ್ರ ಹತ್ಕೊಂಡಿಲ್ಲ, ಅದು ನೋಡ್ಬೇಕಿನ್ನ. ಕೇವಲ 5 ದಿನದಲ್ಲಿ ಇಷ್ಟೊಂದು ಹಚ್ಚ ಹಸಿರಾಗಿದ್ದಾವೆ ಗಿಡಗಳು, ನೋಡ್ಬೋದು. ಇದಕ್ಕೆ ಮೂಲವಾದ ಕಾರಣ ಅಂತಂದರೆ Khuba Soil ಅಂತಂದು ಹೇಳ್ಬೋದು. ನಿಮಗೆ ತೊಂಡೆಗಳು ತೋರಿಸ್ತಾ ಇದ್ದೀನಿ. ಹೊಸ ಕುಡಿ ಅಂತ ಹೇಳ್ತೀವಲ್ಲ, ಆ ಕುಡಿ ನೋಡಿ. ಇದು ಒಂದೊಂದು ಫ್ರೂಟ್ಸ್ ಗಿಡನ ಹಾಕಿದ್ದೀವಿ, ಅದು ಕೂಡ ಚೆನ್ನಾಗಿ ಹತ್ತಿಕೊಂಡಿದ್ದಾವೆ ಎಲ್ಲವೂ. ಎಲ್ಲ ಚೆನ್ನಾಗಿ ಬಂದಿದ್ದಾವೆ ಗಿಡಗಳು. ತೊಂಡೆಗಳು ಮಾತ್ರ ಭಾಳ ಚೆನ್ನಾಗಿ ಕೊಟ್ಟವು ಅಡಿಕೆ ಗಿಡ, ನೋಡ್ಬೋದು. ಈ ಒಂದು ಹಣ್ಣಿನ ಗಿಡನೂ ಚೆನ್ನಾಗಿ ಬಂದಿದೆ ನೋಡಿ, ಯಾವ ಥರ ತೊಂಡೆ ಬಂದಿದೆ ಅಂತಂದೇಳಿ.
ಹೊಸ ಚಿಗುರು ಬಂದಿದೆ. ರೈತ ಬಾಂಧವರೇ, ನಾವು ಮೇಲ್ಗಡೆ ಗೊಬ್ಬರ ಕೊಡೋದಕ್ಕಿಂತ ಕೆಳಗಡೆ ಗೊಬ್ಬರವನ್ನು ಕೊಟ್ಟು ನಾಟಿ ಮಾಡಿದರೆ ಎಲ್ಲ ಗಿಡಗಳಿಗೂ ಬೇರಿನ ಹಂತದಲ್ಲೇ ಗೊಬ್ಬರ ಸಿಗೋದ್ರಿಂದ ಅದು ಬೆಳವಣಿಗೆಗೆ ಅನುಕೂಲ ಆಗ್ತೈತಿ. ನಾವೇನು ಮಾಡ್ತೀವಿ, ಎಲ್ಲ ರೈತರು ಮೇಲ್ಗಡೆ ಗೊಬ್ಬರ ಕೊಡ್ತೀವಿ. ಮೇಲ್ಗಡೆ ಕೊಡೋದ್ರಿಂದ ಏನು ಉಪಯೋಗ ಇಲ್ಲ. ಯಾಕಂದರೆ ನಾವು ತಳದಲ್ಲಿ ಬೇರು ಇರೋದ್ರಿಂದ, ತಾಯಿ ಬೇರು ತಂತರ ಬೇರು ಕೆಳಗಡೆ ಇರೋದ್ರಿಂದ ಈ Khuba ಸಾಯಿಲನ್ನು ಕೆಳಗಡೆ ಕೊಟ್ಟು ನೋಡಿ ಎಷ್ಟು ಹಚ್ಚ ಹಸಿರಾಗಿದ್ದಾವು. ಕೆಳಗಡೆ ಹಂತದಲ್ಲೇ ನಾವೊಂದು Khuba Soil ಗೊಬ್ಬರವನ್ನು ಹಾಕಿ ನಾಟಿ ಮಾಡಿದರೆ ಗಿಡಗಳು ಬೇಗನೆ ಗ್ರೋತ್ ಆಗ್ತವೆ. ನಾವು ಮ್ಯಾಲಿಂದ ಕೊಡೋದಂದ್ರೆ ಇಲ್ಲಿ ನೋಡಿ ಯಾವ ಥರ ಬಂದಿದ್ದಾವು. ನಾವು ಮ್ಯಾಗಿಂದ ಗೊಬ್ಬರ ಕೊಟ್ಟರೆ ಅದು ಕೆಳಗಡೆ ತಗೊಳಕ್ಕೆ ಟೈಮ್ ಹಿಡಿತೈತಿ. ಹಿಂಗಾಗಿ ನಾವು ಅಡಿಕೆ ಸಸಿ ನಾಟಿ ಮಾಡಬೇಕಾದ್ರೆ ಈ ಒಂದು Khuba ಸಾಯಿಲನ್ನು ಕೆಳಗಡೆ ಹರಡಿ 22ನೇ ತಾರೀಕು ಒಂದು ವಿಡಿಯೋ ಮಾಡಿದ್ವಿ, ಅದನ್ನು ತಾವು ಗಮನಿಸ್ಬೋದು. ನೋಡಿ ಎಷ್ಟು ಹಚ್ಚ ಹಸಿರಾಗಿದ್ದಾವೆ. ಕೇವಲ 5 ದಿನದಲ್ಲಿ ಇಷ್ಟೊಂದು ಬೆಳವಣಿಗೆ ಆಗಿದೆ. ಇನ್ನು ಮುಂದಿನ ಹಂತದಲ್ಲಿ ಇನ್ನು ಯಾವ ಥರ ಬೆಳವಣಿಗೆ ಆಗ್ಬೋದು ನೋಡಿ ರೈತ ಬಾಂಧವರೇ. ಆದ್ದರಿಂದ ನಾವೊಂದು ಮನವಿ ಮಾಡೋದೇನಂತಂದು ಹೇಳಿದರೆ, ಎಲ್ಲ ರೈತರು ನಾಟಿ ಮಾಡೋಕ್ಕಿಂತ ಪೂರ್ವದಲ್ಲೇ ಗುಂಡಿ ಅಗಿದ ಮೇಲೆ ಅದಕ್ಕೆ Khuba Soil ಮತ್ತು ಬೂಸ್ಟ್ ಕಾಂಪೋಸ್ಟನ್ನು ಅವ್ರದ್ದೊಂದು ಉತ್ಕೃಷ್ಟವಾದ ಉತ್ಪನ್ನ ಇದೆ, ಅದನ್ನು ಎರಡನ್ನು ಮಿಕ್ಸ್ ಮಾಡಿ ಒಂದು ಗಿಡಕ್ಕೆ ಸ್ವಲ್ಪ ಹಾಕ್ಕೊಂಡು ನಾಟಿ ಮಾಡಿದರೆ ಯಾವುದೇ ಥರ ಬೆಳೆಗಳಿಗೆ ತೊಂದರೆ ಇಲ್ಲ. ಆಮೇಲೆ ಭೂಮಿನೂ ಮೃದುವಾಗುತ್ತೆ. ನಾವು ಈಗಾಗಲೇ 3 ವರ್ಷದಿಂದ ಇದನ್ನು ಒಂದು ಅಪ್ಲೈ ಮಾಡ್ತಾ ಇದ್ದೀವಿ, ಈ ಒಂದು Khuba Soil ಗೊಬ್ಬರವನ್ನು. ನೋಡಿ ಭೂಮಿ ಎಷ್ಟು ಮೃದುವಾಗಿದೆ ಅಂತಂದು ಹೇಳಿದರೆ ನಾವು ಕೈಯಲ್ಲೇ ಅಗಿಬೋದು, ಅಷ್ಟು ಮೃದುವಾಗಿದೆ ನೋಡಿ. ಹೌದ್ರಾ? ನೋಡಿ ಎರೆಹುಳುಗಳು ನೋಡಿ, ಮರಿ ಎರೆಹುಳುಗಳು ಎಷ್ಟು ಇದಾವು ನೋಡಿ.
ಇದರಿಂದ ನಾವು ರೈತರು ಬೇರೆ ಒಂದು ಗೊಬ್ಬರವನ್ನು ಹಾಕಿ ಭೂಮಿಯನ್ನು ಬರ್ಡನ್ ಮಾಡ್ಕೊಳ್ಳೋ ಬದಲು ಭೂಮಿ ಗಟ್ಟಿ ಆಗುತ್ತೆ. ಬೇರೆ ಗೊಬ್ಬರ ಥರ ಹಾಕಿದರೆ ಭೂಮಿ ಗಟ್ಟಿ ಆಗುತ್ತೆ, ಈ ಥರ ಸ್ಮೂತ್ ಆಗಲ್ಲ, ಎರೆಹುಳುಗಳು ಸತಿಗೂ ಆಡೋದಿಲ್ಲ. ನೋಡಿ ರೈತ ಬಂದವ್ರೆ, ಕೈಲೇ ಬಗಿತಾ ಇದ್ದೀವಿ ನೋಡಿ. ನೋಡಿ, Khuba Soil ಹಾಕಿದರೆ ಈ ಥರ ಭೂಮಿ ಮೃದುವಾಗುತ್ತೆ.